Friends, good morning, welcome back to our YouTube channel. ಇನ್ನು ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು, ವಿನಯ್, ದಿಲೀಪ್ ಮತ್ತು ನಮ್ಮ ಅತ್ತೆ ಮೈಸೂರಿಗೆ ಹೋಗ್ತಾ ಇದ್ದೀವಿ G R S fantasy ಪಾರ್ಕ್ಗೆ. ಇವತ್ತು ಡೇ ಬಂದು ಥರ್ಸ್ಡೇ, ತುಂಬಾ ರಶ್ ಇರಲ್ಲ. ನಾವು ವೀಕೆಂಡ್ಸ್ ಹೋಗ್ತೀವಿ ಅಂತಂದರೆ ತುಂಬಾ ಕ್ರೌಡ್ ಇರುತ್ತೆ, ನಮಗೇನು ಕೂಡ ನೀಟಾಗಿ ಆಟಾಡೋಕ್ಕಾಗಲ್ಲ ಅಂತ ಹೇಳಿ ಇವತ್ತು ಪ್ಲ್ಯಾನ್ ಮಾಡಿದ್ದು. ನಮ್ಮದು ಜಿ ಆರ್ ಎಸ್ ತುಂಬಾ ಪ್ಲ್ಯಾನ್ ಇತ್ತು, ಪೋಸ್ಟ್ಪೋನ್ ಆಗಿ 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 ಕೊನೆಗೆ ವಿನಯ್ ಇವತ್ತು.
ಅಂದ್ರೆ ಅದು ನಾನು ಸಮ್ಮರಲ್ಲೇ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ. ಯಾಕೆಂದ್ರೆ ಶಿವರಾತ್ರಿ ಕಳೆದಾದ್ಮೇಲೆ ಜಾಸ್ತಿ ಬಿಸಿಲು ಇರುತ್ತೆ. ಆ ಟೈಮಲ್ಲಿ ಮಕ್ಳಿಗೆ ಇಳಿಸಿದ್ರು ನಾವು ಹೇಳಿದ್ರು ಏನೋ ಒಂದು ಹೆಲ್ತ್ ಪರ್ಪಸ್ಗೋಸ್ಕರ ಈ ಟೈಮಲ್ಲಿ ಹಾಕೊಂಡಿರೋದು.
ಸೊ ದಿಲೀಪ್ಗೂ ಅಷ್ಟೇ, ದಿಲೀಪ್ ಗೋವಾಯಿಂದ ಬಂದಮೇಲೆ ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮಿಂಗ್ ಪೂಲ್ ಅಂತ ಕೇಳ್ತಾನೆ ಇದ್ದ. ಸೊ ಅವನು ಆಟ ಆಡ್ದಂಗೆ ಆಗುತ್ತೆ. ದಿಲೀಪ್, ಏನ್ ಬೇಕು ನಿಂಗೆ? ಏನ್ ಬೇಕು? ಏನ್ ಬೇಕು ಹೇಳ್ಬಿಡು.
ಎಲ್ಲೋಗ್ತಾ ಇದೀವಿ ನಾವೀಗ? ಎಲ್ಲೋಗ್ತಾ ಇದೀವಿ ಹೇಳು? G R S.
G R S. So ಅವನು ಮನೇಲಿ ತಿನ್ಲಿಲ್ಲ, ನಾವು ದೋಸೆ ಮಾಡಿ ಆಲೂಗಡ್ಡೆ ಪಲ್ಯ ಮಾಡಿ ಚಟ್ನಿ ಮಾಡಿದ್ವಿ. ನಾವೆಲ್ಲ ನಮ್ದೆಲ್ಲ ಟಿಫನ್ ಆಯಿತು. ದಿಲೀಪ್ ತಿಂದಿರಲಿಲ್ಲ, ಹಾಗಾಗಿ ನಮ್ಮ ಅತ್ತೆ ತಿನ್ನಿಸ್ತಿದ್ದಾರೆ. ನಾವು ಹೋಗಿ ತುಂಬ ವರ್ಷ ಆಗಿತ್ತು ಅಲ್ಲಿಗೆ. ಲಾಸ್ಟ್ ಟೈಮ್ ನಾನು ಹೋದಾಗ ಅಲ್ಲಿಗೆನೆ ಬರೀ ಅಪ್ ಆ್ಯಂಡ್ ಡೌನ್ ಮ್ಯೂಸಿಯಂ ಮತ್ತು ಇನ್ಯಾವ್ದು ನೋಡಿದ್ದು ನಾವು? Snow World, snow World, up and down museum ಮತ್ತು ಸ್ನೋ ವರ್ಲ್ಡ್ ನಾವು ಹೋಗಿ ಬಂದಿದ್ದು.
Snow World. ನಾನು ನಮ್ಮಮ್ಮ ಅಂತೂ ಜಿ ಆರ್ ಎಸ್ಗೆ ಹೋಗೇ ಇಲ್ಲ. ಯಾಕೆಂದ್ರೆ ನಮ್ಗೆ ವಂಡರ್ಲಾ ಹತ್ರ, ಪ್ಲಸ್ ನಮ್ಗೆ ಒಳ್ಳೆ ಆಫರ್ ಸಿಗುತ್ತೆ ಅಲ್ಲಿ ಲೋಕಲ್ ಅಂದ್ಬಿಟ್ಟು. ಸೊ ನಾವು ವಂಡರ್ಲಾಗೆ ಜಾಸ್ತಿ ಹೋಗ್ತಿದ್ದೋ. ಜಿ ಆರ್ ಎಸ್ ಇದೆ ಫಸ್ಟ್ ಟೈಮ್
ಹೌದು, ನಮ್ಮ ಅತ್ತೆನೂ ಅಷ್ಟೇ, ಜಿ ಎಸ್ ಫಸ್ಟ್ ಟೈಮ್ ಅಲ್ವಾ?
ಇದೇ ಫಸ್ಟ್ ಟೈಮ್, ನಾನು ನೋಡೇ ಇಲ್ಲ ಜಿ ಆರ್ ಎಸ್.
ಅದಕ್ಕೆ ಅವರು
ವಂಡ್ರೆಲಾಗ ಹೋಗಿದ್ದು ನಾವು, ಇವರು ಚಿಕ್ಕ ಹುಡುಗರಲ್ಲಿ ಕರ್ಕೊಂಡು ಹೋಗಿದ್ದು.
ಅಷ್ಟೇ. ಆಮೇಲೆ ನಮ್ಮಮ್ಮ ಬರಲೇ ಇಲ್ಲ. ಬರೀ ಚಿಕ್ಕ ವಯಸ್ಸಲ್ಲಿ ನಾವು ಕರ್ಕೊ ಹೋಗಿದ್ದು ಅಷ್ಟೇನೆ. ಆಮೇಲೆ ನಾವೆಲ್ಲ ಕಾಲೇಜ್ ಡೇಸಲ್ಲಿ, ಅಲ್ಲ, ಕಾಲೇಜ್ ಚಿಕ್ಕ
ಚಿಕ್ಕ ವಯಸ್ಸಲ್ಲಿ ನೀವು ಕರ್ಕೊಂಡು ಹೋಗಿಲ್ಲ, ಮಾವ ಕರ್ಕೊಂಡು ಹೋಗಿ
ನಾನ್ ಕರ್ಕೊಂಡು ಹೋಗಿದ್ದೆ.
ಮಕ್ಳಲ್ಲಿ ನಮ್ಮನ್ನ ಕರ್ಕೊ ಹೋಗಿದ್ರು. ಅದಾದ್ಮೇಲೆ ನಾವು ದೊಡ್ಡವರಾದ್ಮೇಲೆ ನಾವು ಕರೆದ್ರು ಬರಲಿಲ್ಲ.
ಅಷ್ಟು ಬರಲಿಲ್ಲ ಆಗ.
ಯಾಕೆಂದ್ರೆ ಅಷ್ಟೊತ್ತಿಗೆ ಅಪ್ಡೇಟ್ ಆಗ್ಬಿಟ್ಟಿತ್ತು, ಹೆವಿ ಸಖತ್ ಥ್ರಿಲ್ಲಿಂಗ್ ಗೇಮ್ಸ್ ಎಲ್ಲ ಅಪ್ಡೇಟ್ ಮಾಡ್ಬಿಟ್ಟಿದ್ರು. ಸೊ ಅದನ್ನೆಲ್ಲ ಬರೀ ವಿಡಿಯೋದಲ್ಲಿ ನೋಡೇ ಬರಲ್ಲ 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 ಅನ್ನೋಕೆ ಸ್ಟಾರ್ಟ್ ಮಾಡ್ಬಿಟ್ರು.
ಅತ್ತೆ ಗೇಮ್ಸ್ ಕಂಡ್ರೆ ಈಗಲೂ ಭಯ ಇದೆ, ಅವ್ರು ಬರಲ್ಲ.
ಈಗಲೂ ಭಯನೇ ನಮ್ಮ ಅಮ್ಮಂಗೆ. ಈಗ ಬರೀ ನೀರು ಅಲ್ವಾ ಬಾರಮ್ಮ, ಜಾಸ್ತಿ ನೀರು ಐಟಮ್ ಐತೆ ಆ, ಅನ್ಬಿಟ್ಟು ಕರ್ಕೊ ಹೋಗ್ತಾ ಇದೀವಿ. ನೋಡ್ಬೇಕು.
ನಾನು ನೋಡಿದ್ದೀನಿ ನಮ್ಮ ಅತ್ತೆನ ಮಲ್ಪೆಲಿ ಒಂದು ಕತ್ಸ್ಬಿಟ್ಟು ಕಿರ್ಚಿ ಕಿರ್ಚಿಟ್ರು. ಮಲ್ಪೆಲಿ ಎಲ್ಲ ನೋಡಂಗ್ ಮಾಡ್ಬಿಟ್ಟಿದ್ರು ನಮ್ಮನ್ನ. ಅವಾಗಿಂದ ಆರತಿ ಎಲ್ಗೂ ಫೋರ್ಸ್ ಮಾಡಲ್ಲ ಅವ್ರನ್ನ.
ನೀನೇನ ಪ್ಯಾರಾಶೂಟ್ ಕರ್ಕೊ ಹೋಗ್ಬಿಟ್ಟಿದ್ರೆ ಅಲ್ಲೇ ತಲೆ ಸುತ್ತ ಬಿದ್ದೋಗ್ಬಿಟ್ಟಿದ್ರು.
ಹಾ, ನಾನು ಅವಾಗ ಮಲ್ಪೆಲಿದ್ದಾಗ ನಾನು ಪ್ಯಾರಾಶೂಟ್ ಕರಿತಿದ್ದೆ. ನಂಗೆ ಅವಾಗ ಭಯ ಆಯ್ತು, ಕರೆಕ್ಟ್ ಇವ್ರನ್ನ ಎಲ್ಲೂ ಕರ್ಕೊಬಾರ್ದು ಅಂತ. ಕಿರ್ಚಿ ಕಿರ್ಚಿ ಇಡ್ತಾರೆ. ಈಗಲೂ ಹೇಳಿದೀವಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಅದೇ ಆಡಿ, ನಿಮ್ಗೆ ಯಾವ್ದು ಕಂಫರ್ಟಬಲ್ ಇಲ್ಲ ಅನ್ಸುತ್ತೋ ಅದು ಬೇಡ ಅಂತ.
ಅದಕ್ಕೆ ಆಯ್ತು ಅನ್ಕೊಂಡು ಬಂದಿದ್ದಾರೆ ಇದಕ್ಕೆ.
ನನಗೆ ತೀರಾ ಇದು ಒಂಥರ ಸ್ವಲ್ಪ ಭಯ ಅನ್ಸವ್ ಆಡಲ್ಲ. ಸಣ್ಣ ಸಣ್ಣ ಮಕ್ಳುಗಳು ಆಡೋ ಅಂಥವು, ಚಿಕ್ಕ ಚಿಕ್ಕ ಮಕ್ಳು ಆಡೋ ಅಂಥವಾದ್ರೆ ಆಡ್ತೀನಿ.
ಅಂದ್ರೆ ಆಳ ಕಂಡ್ರೆ ಆಗಲ್ಲ, ಸ್ವಲ್ಪ ಭಯ. ನಾವು
ದೊಡ್ಡವ್ರು ಆಡೋ ಅಂಥವೆಲ್ಲ ಆ, ಅದೇನೋ ಜೀ ಅಂತ ಹೋಗೋದು ಅವೆಲ್ಲ ಇಷ್ಟ ಆಗಲ್ಲ.
ಇಷ್ಟ ಆಗಲ್ಲ, ಜೀ ಅಂತ ಹೋಗೋದು ಇಷ್ಟ ಆಗಲ್ಲ, ಜುರ್ ಅಂತ ಹೋಗೋದು ಇಷ್ಟ ಆಗಲ್ಲ,
ಜೋರಾಗಿ ಹ್ಮ್ ಅದೆಲ್ಲ ನೋಡಿದ್ದೀನಲ್ಲ, ಅಲ್ಲೆಲ್ಲ ಕಿರ್ಚ್ಕೋತಾ ಇರ್ತಾರಲ್ಲ, ಅದನ್ನ ಕೇಳಿಸ್ಕೊಂಡ್ರೆ ನಂಗೆ ಭಯ ಆಗೋಗುತ್ತೆ.
ಭಯ ಅದು. ಹ್ಮ್
ಆ ನಾನಂತೂ ಹತ್ತಕ್ಕೆ ಹೋಗಲ್ಲ ಆಮೇಲೆ ಅದ್ರಲ್ಲಿ ಹತ್ತು. ಅದಕ್ಕೆ ಈಗಲೇ ಹೇಳ್ಬಿಟ್ಟಿದ್ದೀನಿ ಮನೇಲಿ, ನನ್ಗೆ ಯಾವುದಕ್ಕೂ ಫೋರ್ಸ್ ಮಾಡಬೇಡಿ, ಸಿಂಪಲ್ ಆಗಿರೋವಾದ್ರೆ ಆಡ್ತೀನಿ, ಜೋರ್ ಜೋರಾಗಿ ಆಡೋ ಅಂಥವೆಲ್ಲ, ಆಮೇಲೆ ಹಿಂಗ್ ಮೇಲ್ಕೋಗಿ ಹಿಂಗ್ ಕೆಳಗ್ ಬೀಳುತ್ತಲ್ಲ, ಅದಂತೂ ನನ್ನ ಕೈಲಿ ಆಗಲ್ಲ,
ಹೌದು, ಆಡ್ತಾರೆ. ನಂಗೆ ನಾವು ಆಡಲ್ಲ, ಅದೆಲ್ಲ ಭಯ ಆಗುತ್ತೆ.
ನಾನು
ವಿನಯ್ಗೆ ಭಯ ಇದೆ.
ಅವೆಲ್ಲ ಭಯ ಆಗುತ್ತೆ.
ಆಡಿಲ್ಲ ಅವೆಲ್ಲ, ನಾನು
ವಿನಯ್ ಸಖತ್ ಆಡ್ತಾರೆ ಅದೆಲ್ಲ.
ವಿನಯ್ ಆಡ್ತಾನೆ, ವಿನಯ್ಗೆ ಇಷ್ಟ.
ವಿನಯ್ ತುಂಬಾ ಥ್ರಿಲ್ಲಿಂಗ್ ಗೇಮ್ಸ್ ಎಲ್ಲ ಆಡ್ತಾನೆ.
ಅವನು ಚಿಕ್ಕ ಹುಡುಗನಿಂದನೂ ತುಂಬಾ ಗೇಮ್ಸ್ಗಳು ಆಡೋದು ಜಾಸ್ತಿ. ಅವನು ಅವ್ನಿಗೊಂಚೂರು ಭಯನೇ ಇಲ್ಲ. ಚಿಕ್ಕ ಹುಡುಗನಲ್ಲಿ ಬಾವಿಲೋಗಿ ಈಜಾಡ್ಕೊಂಡ್ ಬಂದ್ಬಿಡವನು. ಅವ್ರ ಅಪ್ಪ ಬೈದು ಬೈದು ಇಕ್ಕವ್ರು, ಗೊತ್ತಿಲ್ದಂಗೆ ಹೋಗ್ಬಿಡವನು
ನಮ್ ನಮ್ಮ ಮಾವ.
ಒಂದ್ಸಲಿ ದೊಣ್ಣೆ ಎತ್ಕೊಂಡು ಅಲ್ಲಿಗೆ ಅಟ್ಟಾಡ್ಸ್ಕೊಂಡ್ ಬಂದ್ಬಿಟ್ಟವ್ರು ನಮ್ಮಪ್ಪ.
ಬಾವಿಲೆಲ್ಲ ಈಜಾಡ್.
ನಾನು ಏನ್ ಅದು ಹೆಂಗ್ ಗೊತ್ತಾ, ನಾನು ಬಟ್ಟೆ ಎಲ್ಲ ಅಲ್ಲಿ ಯಾವ್ದೋ ಒಂದು ಮರದ ಹತ್ರ ಹಾಕ್ಬಿಟ್ಟು ಆಡಕ್ ಹೋಗ್ಬಿಟ್ಟಿದೀವಿ. ನಮ್ಮಪ್ಪ ಬಂದು ಫಸ್ಟ್ ಬಟ್ಟೆ ಎಲ್ಲ ಔಸ್ ಮಾಡ್ಬಿಟ್ಟವ್ರೆ.
ಹಾ
ಆಮೇಲೆ ಬಟ್ಟೆ ಎತ್ಕೊಳಕ್ ಬರ್ತಿದೀವಿ, ಏನ್ ಆ ಕಡೆ ಇದು ತೆಂಗಿನ ಮರದ್ದು ಇಷ್ಟುದ್ದ ಬರುತ್ತಲ್ಲ, ಅದನ್ನ ಹಿಡ್ಕೊಂಡು ನಿಂತವ್ರೆ.
ಹ್ಮ್ ಹಾ
ಬರೀ ಇದ್ರಲ್ಲೇ ಓಡೋಗ್ಬಿಟ್ಟಿದೀನಿ, ಬನೀನು ಮತ್ತೆ ಅಂಡರ್ವೇರಲ್ಲೇ ಓಡೋಗ್ಬಿಟ್ಟಿದ್ದೆ ನಾನು. ಸಖತ್ ಭಯ ಆಯ್ತಾರೆ ನಮ್ಮ ಅಪ್ಪನ್ ಕಂಡ್ರೆ ಅವಾಗ.
ನಮ್ಮ ಮಾವ ಸರ್ ಸರಿಯಾಗಿ ಹೊಡೆದಿದ್ದಾರೆ ನಿಮ್ಗೆ. ಈಗ ಎಷ್ಟನೇ ಕ್ಲಾಸಲ್ಲಿ ಹೊಡೆದಿದಾರಪ್ಪ? ಎಷ್ಟನೇ ಕ್ಲಾಸ್?
ನನ್ಗ ಕಾಲೇಜ್ಗೆ ಹೋಗ್ಬೇಕಾದ್ರೆ ಹೊಡೆದವ್ರೆ.
ಹಾ ಸರಿ ಸರಿ.
ಅಂದ್ರೆ ಏನ್ ನಾವೇನು ಅಂತ ಇಂದ ತರಲೆ ಮಾಡ್ತಿಲ್ಲ, ಭಯಾನಕ, ಯಾರು ಸಹಿಸ್ಕೊಳಕ್ ಆಗದೆ ಇರೋ ಅಂತದ್ ಮಾಡ್ತಿದ್ದು.
ಭಯಾನಕ ತರ್ಲೆ, ಬಾವಿ ಒಳಗೆ ಎಗ್ರದು, ಬಾವಿ ಒಳಗೆ ಈಜೋದೆಲ್ಲ ಮಾಡೋದಿತ್ತು.
ಬಾವಿ ಒಳಗೆ ಈಜೋದು ಅಂದ್ರೆ ಭಯ ಅಲ್ವಾ? ಯಾರು ದೊಡ್ಡೋರು ಇರಲ್ಲ, ಹೋಗಿ ತೋಟದ ಬಾವಿಲಿ ಒಂದಿಬ್ರು ಮೂವರು.
ನೀವೇನ್ ಮಾಡ್ತಿದ್ರಿ ಅವಾಗ? ನೋಡ್ಕೊಳ್ದೇವ್ನ.
ಅದು ದೂರ ಬಾವಿ, ನಾವೆಲ್ಲ ಆಚೆ ಹೋಯ್ತಾನೆ ಇರ್ಲಿಲ್ಲ. ಇವ್ರು ಅದೇ ಒಂದು ಅಡ್ವಾಂಟೇಜು, ನಮ್ಗ್ ಮನೇಲೆ ಕೆಲ್ಸ ಆಗೋಗೋದು.
ನಮ್ಮ ಅತ್ತೆಲ್ಲ ನಮ್ಮ ಅತ್ತೆಲ್ಲ ಅವ್ರ ಅತ್ತೆ ಕಟ್ಟಕೊಂಡವ್ರು
ನಮ್ಗೆ ಆಚೆ ಇವ್ರು ಏನ್ ಮಾಡ್ತಾರೆ, ನಾವೆಲ್ಲ ಅಂಗಡಿ ಹತ್ರ ಹೋಗಿರ್ತಾರೆ, ಎಲ್ಲೋ ಅಲ್ಲೇ ಇರ್ತಾರೆ ಅಂತ ಅನ್ಕೊಳ್ಳಿವೋ, ಇವ್ರು ಇದೆಲ್ಲ ಮಾಡ್ಕೊಂಬರೋರು.
ಬರೋರು ಅದಕ್ಕೆ.
ಚೆನ್ನಾಗಿ ಅವರು ಬಂದು ಅವ್ರಪ್ಪ ನೋಡು ನಿನ್ ಮಕ್ಳು ಬಾವಿಲಿ ಈಜಾಡಕ್ ಹೋಗೋರೆ ಅಂತ ಅವಾಗ ಬೈಯೋರು.
ಹಾ
ಗೊತ್ತಾದ್ಮೇಲಂತೂ ಯಾರನ್ನ ಹೇಳೇ ಹೇಳೋರು ಅವ್ರಿಗೆ, ನಮಗ್
ಹಾ
ಈ ನೀರ್ ಬಿಡೋ ಪೈಪಲ್ಲೆಲ್ಲ ಹೊಡೆದವ್ರು ನನಗೆ.
ಗೊತ್ತಾಗ್ತಿಲ್ಲ.
ನೀರ್ ಬಿಡ್ತಾರಲ್ಲ ಪೈಪು, ಅದು ಅದೇನಾಗಿತ್ತು ಅಂದ್ರೆ
ಹೊಡ್ದೋರು.
ನಂಗೆ ಅವೆಲ್ಲ ನೋಡಿದ್ರೆ ಖುಷಿ ಆಗ್ತಿತ್ತು.
ಹ್ಮ್
ನಿಂಗೆ ಹೊಡೆದಿರೋದೆಲ್ಲ ನೋಡ್ಬಿಟ್ಟಿದ್ರೆ ತುಂಬಾ ಖುಷಿ ಆಗ್ತಿತ್ತು ನಂಗೆ. ಈಗ ನಮ್ಮ ಅತ್ತೆಗೆ ಹೇಳ್ತಾ ಇದೀನಿ ಒಂದು ಅವಾಗ ಅವಾಗ ಬಿಡಿ ಒಂದು ಎರಡೆರಡು ಅಂತ. ಸೊ ಫ್ರೆಂಡ್ಸ್, ನಾವು ಇವಾಗ ಜಿ ಆರ್ ಎಸ್ಗೆ ಹೋಗಿ ಅಲ್ಲೆಲ್ಲ ಹೇಗೆಲ್ಲ ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀವಿ. ಸೊ ವಿಡಿಯೋನ ಬಿಡದೆ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಫಸ್ಟ್ ಹೈಟ್ ಚೆಕ್ ಮಾಡ್ಬೇಕಿಂದು.
ಇಲ್ಲ ಅಲ್ಲ, ಇಲ್ಲ ನಡೀಲಿ.
ಎಂಟ್ರಿ ಮಾಡ್ತೀವಿ ಆ ನೇಮಲ್ಲಿ ಹೇಳಿ.
ಹಾ.
ದಿಲೀಪ್ ಅಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾನೆ. ಮಗ್ನೆ, ಎಲ್ಲಿಗೆ ಬಂದಿರೋದು ನಾವೀಗ? ಇಲ್ಲಿ ತಿರ್ಗು, ತಿರ್ಗಿಲಿ. ಎಲ್ಲಿಗೆ? ಸ್ವಿಮ್ಮಿಂಗ್ ಪೂಲ್ ಅಂತೆ. ಜನ ಕಡಿಮೆ ಇದಾರಲ್ವಮ್ಮ? ಹಾಂ,
ಕಮ್ಮಿ ಇದ್ದಾರೆ.
ಸ್ಕೂಲ್ ವ್ಯಾನ್ ಎರಡು ಬಂದಿದೆ ಅಷ್ಟೇ. ವಿನಯ್ ಟಿಕೆಟ್ ತಗೊಳಕ್ ಹೋಗಿದ್ದಾರೆ ಈಗ.
ಹೋಗ್ಬಿಡು ಬಾ. ವಾಟರ್ ಬಾಟ್ಲಿ ತಗೊಳ್ಳೋಣ. ಅದೇ ವಾಟರ್ ಬಾಟ್ಲಿ.
Water water.
ಮಗು ಎತ್ಕೊಳ್ಳೋ.
ದಿಲ್ಲಿ ಖುಷಿ ಆಗಿದ್ದಾರೆ. ಹಾಂ, ಪ್ರೈಸ್ ಹೇಳ್ರಿ.
Including G S T, changing room, locker ಎಲ್ಲ ಸೇರಿ ಒಬ್ರಿಗೆ ತೌಸಂಡ್ ತ್ರೀ ಫಿಫ್ಟಿ ಬೀಳುತ್ತೆ.
ಹಾಂ
ವೀಕ್ ಡೇಸಲ್ಲಿ ಬಂದರೆ ತೌಸಂಡ್ ತ್ರೀ ಫಿಫ್ಟಿ. ಅದೇ ನಾರ್ಮಲ್ ಸಂಡೇ ಸ್ಯಾಟರ್ಡೇ ಬಂದರೆ ತೌಸಂಡ್ ಫೋರ್ ಫಿಫ್ಟಿ ಬೀಳುತ್ತೆ.
ಹಾಂ
ಆ, ಎಲ್ಲ ಸೇರಿ ಫುಡ್ ಇನ್ಕ್ಲೂಡ್ ಇಲ್ಲ. ಅದು ಕೇಳಿದ ಪ್ಯಾಕೇಜ್ ಇದೆ ಅಂತ ಹೇಳಿದ್ರು ಅವಾಗ.
ಫುಡ್ ಹಾಂ,
ಈಗೇನೋ ಪ್ಯಾಕೇಜ್ ಎಲ್ಲ ರಿಮೂವ್ ಮಾಡೋರಂತೆ. ನಾರ್ಮಲ್ ಟಿಕೆಟ್ ನಾವೇ ಇಲ್ಲೇ ಪೇ ಮಾಡಿ ತಗೋಬೇಕು.
ಸಪ್ರೇಟಾಗಿ ನಾವೇ ಫುಡ್ ತಗೋ. ನಾವು ಜಿ ಆರ್ ಎಸ್ಗೆ ಹೋದ್ಮೇಲೆ ನಾವೊಂದು ಲಾಕರ್ನ ತೊಗೊಳ್ಳೇಬೇಕಾಗುತ್ತೆ. ಯಾಕಂದರೆ ನಾವು ತೊಗೊಂಡೋಗಿರೋ ಒಂದು ಲಗೇಜ್ ಆಗಿರ್ಬೋದು ಅಥವಾ ನಮ್ಮ ಫೋನ್ಗಳಾಗಿರ್ಬೋದು. ಸೊ ಹಾಗಾಗಿ ನಾವು ಅಲ್ಲಿ ಲಗೇಜ್ ತೊಗೊಳ್ಳೇಬೇಕು. ಸೊ ಅದಾದಮೇಲೆ ದಿಲೀಪ್ ನಾನು ಇಲ್ಲಿ ಫಸ್ಟು ಡ್ಯಾಶಿಂಗ್ ಕಾರ್ ಆಡೋಣ ಅಂತ ಹೋದ್ವಿ. ಇದಕ್ಕೆ ನಮ್ಮ ಅತ್ತೆ ಕೂಡ ಜಾಯ್ನ್ ಆದರು. ದಿಲೀಪ್ ಅಂತೂ ತುಂಬಾ ಕ್ಯೂರಿಯಾಸಿಟಿಯಲ್ಲಿ ಇದೆಯಾ ಮತ್ತು ತುಂಬಾ ಖುಷಿಯಾಗಿದ್ದ ಅವನು ಜಿ ಆರ್ ಎಸ್ನೆಲ್ಲ ನೋಡಿ. ಏನಕ್ಕಂದರೆ ಅವನಿಗೂ ನಾನು ಹೊರಗಡೆ ಎಲ್ಲೂ ಕರ್ಕೊಂಡೋಗಿ ಈ ಥರ ಎಲ್ಲ ಆಟ ಆಡ್ಸಿರೋದು ಕಡಿಮೆನೇ. ಆದರೆ ಮಾಲಿಗೆ ಕರ್ಕೊಂಡು ಹೋಗ್ತಿದ್ವಿ ಅಷ್ಟೇ. ಬಟ್ ಈ ಥರ ಅವನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು ಅವನಿಗೆ ತುಂಬಾ ಖುಷಿ ಆಯಿತು. ನಾನು ಅಷ್ಟೇ ಸಖತ್ ಎಂಜಾಯ್ ಮಾಡಿದೆ ಅಂತಲೇ ಹೇಳ್ಬೋದು. ಫಸ್ಟಲ್ಲಿ ನಾನು ಹೋದೆ, ನಂಗೆ ಅಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಮತ್ತೆ ತಿರ್ಗಾ ನಾನು ಹೋಗಿ ಆಟ ಆಡಿದೆ. ನಂಗೆ ಇದರಲ್ಲಿ ತುಂಬಾ ಖುಷಿ ಆಯಿತು. ಆಡಿದ್ವಿ, ಸಖತ್ ಚೆನ್ನಾಗಿತ್ತು. ನಮ್ಮ ಅತ್ತೆನ ಕೂರಿಸ್ಕೊಂಡ್ಬಿಟ್ಟಿದ್ದೆ ನಾನು. ಸೊ ನೆಕ್ಸ್ಟ್ ಗೇಮ್ ಆಡಕ್ಕೆ ಹೋಗ್ತೇನೆ.
ಟ್ವೆಂಟಿ.
ಬಾ ಇಲ್ಲಿ ಇದೀನಲ್ಲ, ಬಾ. ಬಾ. ಬಾ.
ಸರ್, ಮಕ್ಕಳು ಇದೆನಾ? ಹಾಕು ಬಾ, ಕುತ್ಕೋ ಬಾ ಇಲ್ಲಿ.
ಹ್ಞೂ ಹ್ಞೂ
ಹಾಂ, ಹೆದ್ರ್ಕೋಬೇಡಿ, ತಳ್ಕ ತೆಗ್ದ್ಬಿಡಿ. ಹಾಂ, ಹೆದ್ರಿಕೆ ಆದಾಗ.
ಹ್ಞೂ ಹಾಂ, ಅಪ್ಪ ಭಯಂಕರ.
ಹೆಂಗಿತ್ತು?
ನಾನು ಇಲ್ಲೇ ಇಲ್ಲ ತಣ್ಗದೆ.
ಹ್ಞೂ, ನಾವು ಹೋಗಿ ಬಂದ್ಮೇಲೆ ನೀವು ಹೋಗ್ರಿ ಅಂತೀರಿ.
ನಾನೇನು ಹೋಗಲ್ಲಪ್ಪ.
ಹಾಂ ಸರಿ, ಕೂತ್ಕೊಳ್ಳಿ.
ಹ್ಞೂ, ವಾಟ್ರ್ ಗಾಯ್ ಜುಯ್ ಅಂತ ಬರ್ತಾರೆ. ಹೆಂಗ್ ಬರ್ತಾರೆ ನೋಡವ ಅಲ್ಲಿ ಕುತ್ಕೊಂಡು. ನಿಂಚ, ಇಲ್ಲೇ ನಿಂಚ, ಬಟರ್ಫ್ಲೈ ತರ ಬರ್ತಾರೆ. ಹಿಂಗ್ ಕುತ್ಕೊ, ಮುಂದಕ್ಕೆ ಬಾ, ಮುಂದಕ್ಕೆ.
ಹಾಂ, ಇವನು ಇವನು ನಾನು ಕುಡ್ಸ್ಕೊತೀನಿ. ಇವರು ಹಾಂ ಹೌದು.
ಹ್ಞೂಮ್ಮ,
ನೆಕ್ಸ್ಟು ನಾವು ಈ ಗೇಮ್ಸ್ ಎಲ್ಲ ಅಂದರೆ ಡ್ರೈ ಗೇಮ್ಸಲ್ಲಿ ಆದಮೇಲೆ ಪೂಲ್ ಗೇಮ್ಸ್ಗೆ ಹೋಗೋಣ ಅಂತ ಹೋದಾಗ ಅಲ್ಲಿ ನಮ್ಮ ಅತ್ತೆಗೆ ಡ್ರೆಸ್ನ ಅವರು ಅಲೋ ಮಾಡಲಿಲ್ಲ.
ಹ್ಞೂ ಇರಲಿ ಬಿಡಿ.
ನಾನು ನಂಗೆ ಗೊತ್ತಿತ್ತು ಅಲ್ಲಿ ನೈಲಾನ್ ಡ್ರೆಸ್ಸೇ ಅಲೋ ಅಂತ ಹೇಳಿ. ಬಟ್ ನಾನು ನಮ್ಮ ಅತ್ತೆಗೆ ಹೇಳಿದಾಗ ಆಲ್ಮೋಸ್ಟ್ ನಾನು ಮನೇಲೇ ಹೇಳಿದ್ದೆ ಈ ಥರ ಬೇಡ ಅಂತ ಹೇಳಿ. ನಮ್ಮ ಅತ್ತೆ ಏನಾಗಲ್ಲ, ನಾನು ಇದೇ ಹಾಕ್ಕೊಳ್ತೀನಿ, ನಂಗೆ ಅದೆಲ್ಲ ಅಷ್ಟು ಕಂಫರ್ಟಬಲ್ ಅಲ್ಲ ಅಂತ ಹೇಳಿದ್ರು. ಬಟ್ ನಾವು ಜಿ ಆರ್ ಎಸ್ಗೆ ಹೋದ್ಮೇಲೆ ಅದು ಅವ್ರಿಗೆ ಅಲ್ಲೇ ಗೊತ್ತಾಯಿತು, ಅಲ್ಲಿ ನಮಗೆ ಆ ಡ್ರೆಸ್ ಅಲೋ ಮಾಡಲಿಲ್ಲ. ಸಪೋಸ್ ನಿಮಗೂ ಕೂಡ ಯಾರಿಗಾರು ಗೊತ್ತಾಗದೆ ಹೋದರೆ, ಈಗ ಫಾರ್ ಎಕ್ಸಾಂಪಲ್ ನಾವು ಸ್ವಿಮ್ಮಿಂಗ್ ಪೂಲ್ ಅಥವಾ ವಂಡರ್ಲಾ ಆ ಥರ ಎಲ್ಲ ಹೋದಾಗ ನಮ್ಮ ನಮಗೆ ಸ್ವಿಮ್ಮಿಂಗ್ ಪೂಲ್ಗೆ ಅವ್ರಿಗೆ ಅಲೋ ಮಾಡೋದು ಏನಿದ್ರು ಆ ನೈಲಾನ್ ಡ್ರೆಸ್ಸಸ್ ಅಷ್ಟೇ.
ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗೋದು ಮೇಡಮ್ ಅದು?
ಸೊ ಹಾಗಾಗಿ ನಮ್ಮ ಅತ್ತೆಗೆ ನಾವು ಅಲ್ಲೇ ಒಂದು ಶಾಪಿಂಗ್ ಮಾಡಿದ್ವಿ ಡ್ರೆಸ್ನ. ಯಾಕಂದರೆ ಅಲ್ಲೂ ಕೂಡ ತುಂಬಾ ಇಟ್ಟಿರ್ತಾರೆ, ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇಟ್ಟಿರ್ತಾರೆ ನೈಲಾನ್ ಡ್ರೆಸ್ಸಸ್ಸೇ.
ಟ್ವೆಲ್ ತರ್ಟಿಯಿಂದ
ನಮ್ಗೆ ಯಾವ್ದು ಬೇಕು ಅದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ನಾವು ತೊಗೊಳ್ಬೋದು ಅಲ್ಲಿ.
ಒನ್ ಒನ್ ಅವರ್ ಗ್ಯಾಪಾ?
ನೆಕ್ಸ್ಟು ನಮ್ಮ ಅತ್ತೆಗೆ ನಾವು ಅದು ನೈಲಾನ್ ಡ್ರೆಸ್ ಹಾಕೊಂಡ್ರ ಮೇಲೆ ಸೊ ಆವಾಗ ನಮ್ಮ ಸ್ವಿಮ್ಮಿಂಗ್ ಪೂಲ್ಗೆ ಅವರು ಅಲೋ ಮಾಡಿದ್ರು.
ಅಮ್ಮ, ಹಿಂದೆ ಬರಮ್ಮ ಸ್ವಲ್ಪ.
ನಾನು ಮನೇಲೇ ಇತ್ತು, ಸೊ ಹಾಗಾಗಿ ನಾನು ಒಂದು ಪೇರ್ ಹಾಕೊಂಡು ಹೋಗಿದ್ದೆ. ನೆಕ್ಸ್ಟು ದಿಲೀಪನ್ಗೆ ಇಲ್ಲಿ ಕಿಡ್ಸ್ ಪೂಲ್ ಹತ್ರ.
ಅದನ್ನ ಬಿಡು.
ಬಂದ್ವಿ.
ಕೈಯಲ್ಲಿ.
ಇಲ್ಲಿ ಪುಟ್ ಕಿಡ್ಸ್ ಪೂಲ್ ಹತ್ರ ಏನಂತಂದರೆ ತುಂಬ ಜನ ಇರಲ್ಲ. ಯಾಕಂದರೆ ಬೆಳಿಗ್ಗೆನೇ ನಾವು ಹೋಗಿದ್ದಾಗಿಂದ ಮಕ್ಕಳದು ಅಂತ ಅಷ್ಟಾಗಿ ಯಾರೂ ಬರಲ್ಲ, ತುಂಬಾ ಎಲ್ಲ ಫ್ಯಾಮಿಲಿ ಕಡೆ ಇರ್ತಾರೆ.
ಮಲಗಿಸ್ಬೇಡಿ, ಮಲಗಿಸ್ಬೇಡಿ, ಕೂರ್ಸಿ, ಮಲಗಿಸ್ಬೇಡಿ, ಬೇಡ, ಕೂರ್ಸಿ.
ಹಾಗಾಗಿ ನಾನು ಒಂದು ದಿಲೀಪ್ಗೆ ಇದೊಂದು ಆಟ ಆಡಿಸ್ಕೊಂಡು ಹೋಗೋಣ ಅಂತ ಬಂದ್ವಿ. ತುಂಬಾ ಈಗ ನಮ್ಮ ಅತ್ತೆಗೂ ವಿನಯ್ಗೂ ಸ್ವಲ್ಪ ಸ್ವಲ್ಪ ಚಳಿ ಆದಾಗ ಬಂದು ಬಂದಲ್ಲಿ ಕಾಫಿ ಮತ್ತು ಸ್ನ್ಯಾಕ್ಸ್ ಏನಾರು ಇದ್ದರೆ ತಿನ್ಕೊಳ್ಳೋರು. ದಿಲೀಪ್ಗೂ ಅಷ್ಟೇ ಆಟ ಆಡಿ ಅವ್ನಿಗೇನಾದ್ರು ಚಳಿ ಅನಿಸಿದ್ರೆ ವಿನಯ್ ಬಂದು ಒಂದು ಸ್ವಲ್ಪ ಹೊತ್ತು ಅವನ್ನ ಬಿಸಿಲಲ್ಲಿ ಕೂರಿಸಿ ಕರ್ಕೊಂಡು ಹೋಗೋರು. ಅದಾದಮೇಲೆ ತುಂಬಾ ಗೇಮ್ಸ್ ಆಡಿದ್ವಿ.
ಮಗುನ ಏಳ್ಸ್ಬಾರ್ದು, ಕೆಳಗಡೆನೆ ಕೂರಿಸ್ಬೇಕು, ಸರಿನಾ? ಮಲಿಕಬಾರ್ದು, ಸಿಂಪಲ್ ಆಗಿ ಕೂರಿ. ಸ್ವಲ್ಪ ಮುಂದೆ ಹೋಗಿ, ಸೆಂಟ್ರಿಗೆ ಹೋಗಿ. ಹಾ, ಸಾಕು. ಮಲಿಕಬಾರ್ದು, ಮಗು ಇಟ್ಕೋಬೇಕು ನೀವು.
ದಿಲೀಪ, ಹಾಯ್ ಅನ್ರಿ, ಹಾಯ್ ಅನ್ರಿ. ಕುಮ್ಮಣಿ, ಹಾಯ್, ಸೇ ಹಾಯ್.
ಎಷ್ಟು ಇದೇ ನಾನು ಹೇಳಿದ್ದು, ನಂಗೆ ತುಂಬ ಇಲ್ಲ ಈ ಭಯ ಹೋಗೋದ.
ಭಯ ಆಗಲ್ವಾ?
ಅದೆಲ್ಲ ಅಂದರೆ ನಾವೆಲ್ಲ ವಾಟರ್ ಗೇಮ್ ಸ್ವಲ್ಪ ಎಲ್ಲ ಆಡಿದ್ವಿ. ಅದಾದಮೇಲೆ ಊಟಕ್ಕೆ ನಾವು ಹೋದ್ವಿ. ಸೊ ಅಲ್ಲೇ ಕೆಲವೊಂದು ಇರುತ್ತೆ ರೆಸ್ಟೋರೆಂಟ್ಸು, ನಾವಲ್ಲಿ ತೊಗೋಬೋದು. ನಮ್ಮತ್ತೆ ನೂಡಲ್ಸು ಮತ್ತು ಕಾಂಬೋ ತೊಗೊಂಡ್ರು, ಗೋಬಿ ವಿತ್ ಜಾಮೂನೇನು ಅಂತ ಹೇಳಿ. ನಾನಿಲ್ಲಿ ಪರೋಟ ಮತ್ತು ವೆಜ್ ಕರಿ ತೊಗೊಂಡೆ. ಅದು ಕೂಡ ಅಂದರೆ ಟೇಸ್ಟ್ ಚೆನ್ನಾಗಿತ್ತು, ನನಗೇನು ಅಷ್ಟು ವರ್ಸ್ಟ್ ಅಂತ ಅನಿಸಿಲ್ಲ, ಓಕೆ ಓಕೆ ಆಗಿತ್ತು. ಯಾಕಂದರೆ ನಾವು ಬೇರೆ ಕಡೆ ಹೋದಾಗ ಕೆಲವೊಂದು ಟೇಸ್ಟ್ಗಳೇ ನಂಗೆ ಅಷ್ಟು ಇಷ್ಟ ಆಗಲ್ಲ. ನಮ್ಮ ಅತ್ತೆನೂ ಅಷ್ಟು ಪ್ರಿಫರ್ ಮಾಡಲ್ಲ ಹೊರ್ಗಡೆ ಹೋದಾಗ, ಅವ್ರಿಗೆ ಅಷ್ಟು ಇಷ್ಟನೂ ಆಗಲ್ಲ ಹೊರ್ಗಡೆ ಫುಡ್ಸು. ಬಟ್ ಇದು ನಮಗೆ ಪರವಾಗಿಲ್ಲ ಅಂತ ಅನಿಸ್ತು. ವಿನಯ್ಗೂ ಇಷ್ಟ ಆಯಿತು ಫುಡ್ಡೆಲ್ಲ ಹೇಳಿ. ದಿಲೀಪ್ಗೆ ನೂಡಲ್ಸ್ ತೊಗೊಂಡಿದ್ವಿ ನಾವು, ಅವನು ತಿಂತಾನೆ ಅಂತ ಹೇಳಿ. ಮತ್ತು ಒಂದು ಜಾಮೂನ್ ಕಾಂಬೋ ಕೊಡ್ತಾರೆ, ನಮ್ಗೆ ಅಲ್ಲಿ ಏನು ಬೇಕು ಅದನ್ನು ನಾವು ತೊಗೋಬೋದು. ಸೊ ಅದಾದಮೇಲೆ ಲಾಸ್ಟಲ್ಲಿ ನಮಗೆ ಅಂದರೆ ಸುಮಾರು ಅದು ಒನ್ ಒನ್ ಅವರ್ ಗ್ಯಾಪ್ ಹಂಗೆ ವೇವ್ ಪೂಲಲ್ಲಿ ನಮ್ಮನ್ನ ಕರ್ಕೊಂಡು ಬರ್ತಾರೆ. ಸೊ ವೇವ್ ಪೂಲ್ ಅಂತ ಏನಂದರೆ ಒನ್ ಅವರಿಗೆ ಎಲ್ಲಿರುತ್ತೆ ಟೈಮಿಂಗ್ಸ್ ಅವಾಗ ನಾವು ಹೋಗಿ ನಿಂತ್ಕೊಬೇಕು, ಆವಾಗ ಅವರು ವೇವ್ಸ್ನ ಸ್ಟಾರ್ಟ್ ಮಾಡ್ತಾರೆ. ದಿಲೀಪ್ ಕೂಡ ಸಖತ್ ಎಂಜಾಯ್ ಮಾಡ್ತಾ ಅಂತಲೇ ಹೇಳ್ಬೋದು. ಈ ಸಮ್ಮರಲ್ಲಿ ಈ ಥರ ಪ್ಲೇಸ್ಗಳಿಗೆ ಹೋಗೋದು ನಿಜವಾಗ್ಲೂ ಖುಷಿ ಅನಿಸುತ್ತೆ. ಯಾಕಂದರೆ ಈ ಸಮ್ಮರಲ್ಲಿ ನಾವು ಎಲ್ಲೂ ಹೋಗೋಕ್ಕಾಗಲ್ಲ ಬೇರೆ ಟೂರಿಸ್ಟ್ ಪ್ಲೇಸಸ್ಗೆ, ಎಲ್ಲೋದ್ರೂ ಬಿಸಿಲಿದ್ದೇ ಇರುತ್ತೆ. ಸೊ ಹಾಗಾಗಿ ಈ ಥರ ಪ್ಲೇಸ್ಗೆ ಹೋದಾಗೂ ನಾವು ಸಖತ್ ಎಂಜಾಯ್ ಮಾಡ್ಬೋದು. ಇವತ್ತಿನ ವ್ಲಾಗ್ ಇಷ್ಟೇ ಅಂತ ಹೇಳ್ಬೋದು. Thank you all.